ಮಕ್ಕಳು?
ನಾಲ್ಕು ಮೂರು.
ಗಂಡ ಇಲ್ಲ? ನೀನೊಬ್ಬಳೇ ಇದ್ಯಾ? ಏನ್ ಮಾಡ್ತಾ ಇದ್ಯಾ? ಏನ್ ಕೆಲಸ ಮಾಡ್ತೀಯ?
ಮನೆ ಕೆಲಸ ಹೋಗ್ತಾರೆ ಸರ್.
ಕೆಲಸ ಏನ್ ಮಾಡ್ತೀಯಾ? ಊಟಕ್ಕೆ ಅಲ್ಲಿ ಕೂಲಿ ಮಾಡ್ತೀಯಾ? ಹಾ,
ಏನ್ ಕಿವಿ ಕೇಳಿಸ್ತದೆ?
ತರಕಾರಿ ಗಾರೆ ಕೆಲಸ ಹೋಗೋದು.
ತರಕಾರಿ ಮಾರ್ತೀಯಾ? ಗಂಡ ಇಲ್ಲ?
ಇಲ್ಲ ಸರ್.
ಎಷ್ಟು ಜನ? 4 ಜನ.
3 ಜನ.
ರೇಷನ್ ಕಾರ್ಡ್ ಇರುತ್ತೆ?
ಎಲ್ಲ.
ಏ, ರೇಷನ್ ಕಾರ್ಡ್ ಆಗ್ಬೇಕೆ?
ಇಲ್ಲ. ಅಂಗಡಿಲಿ ತರೋದು.
ಇದು ಆಧಾರ್ ಕಾರ್ಡ್ ಇರುತ್ತೆ? ಆಧಾರ್ ರೇಷನ್ ಕಾರ್ಡ್ ಇಲ್ವೇನಪ್ಪ?
ಇಲ್ಲ ಸರ್.
ಇಲ್ಲ, ರೇಷನ್ ಕಾರ್ಡ್ ಇಲ್ಲ.
ಇಲ್ಲ ಸರ್.
ನಿನ್ ಮಗಳೇನಪ್ಪ ಅದು?
ನಾದಿನಿ ಸರ್.
ರೇಷನ್ ಆಯ್ತು ನಿನಗೆ.
ಐತೆ, ಐಡಿ ಕಾರ್ಡ್ ಐತೆ.
ಐಡಿ ಕಾರ್ಡ್ ಐತೆ ಒಂದು.
ಪೆನ್ಷನ್ ಬರ್ತದಾ? ಅರ್ಜಿ ಹಾಕಿದ್ಯಾ? ರೇಷನ್ ಅರ್ಜಿ ಹಾಕಿದ್ಯಾ? ಕೊಡಿಲಿ
Ration card.
Ration card ಅರ್ಜಿ ಕೊಡಿಲಿ ನನ್ಗೆ. ನೋಡ್ರಿ, within 3-4 days ಒಳಗಡೆ ಅವ್ರ ಬ್ಯಾಂಕ್ ಅಕೌಂಟ್ ತಗೊಳ್ಳಿ.
Yes, done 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 sir, done sir.
ನಂಬರ್ ಕೊಡಿ ನನಗೆ.
Yes sir.
ಬ್ಯಾಂಕ್ ಅಕೌಂಟ್ ಕೊಡಿಲಿ.
ನಿನ್ ನಂಬರ್ ಕೊಡಿ.
ಬ್ಯಾಂಕ್ ಅಕೌಂಟ್ ಕೊಡಿ ವಾಲಿ.
ಅದೇ ಕೇಳು,
ಇಲ್ಲ, ಚೆಕ್.
ಏನ
ವಾಲೆ ನಾಯ್ಕ ಸರ್ ನಮ್ಮ ಹೆಸರು. ವಾಲೆ ನಾಯ್ಕ.
ರೇಷನ್ ಕಾರ್ಡ್ ನನ್ ಕಾಪಿ ಬೇಕು.
ಇದೆ ಅಣ್ಣ, ಅದು ಕೊಡಿಸ್ತೀನಿ ನಾನು.
ಈಗ ಕೊಟ್ರೆ ನಿನಗೆ ಇನ್ನೊಂದು ವಾರಕ್ಕೆ ಕಾಸು ರೇಷನ್ ಕಾರ್ಡ್ ಕೊಡಿಸ್ತೀನಿ.
ಅದು ಅಸೆಸ್ಮೆಂಟ್ ಇದೆ. किसके घर में रखा है वो?
3 ಡೇಸಲ್ಲಿ ಪೆನ್ಷನ್ ಮಾಡಿಸ್ತೀನಿ.
ರೇಷನ್ ಕಾರ್ಡ್ ಪುಟ್ಟವ್ರನ್ನ ಕರೆದ್ಬಿಟ್ಟು ರೇಷನ್ ಕಾರ್ಡು
ರೇಷನ್ ಕಾರ್ಡ್ ಅಕ್ನಾಲೇಜ್ಮೆಂಟ್ ಬೇಕು, ಅದನ್ನ ಕೊಡ್ತೀನಿ.
ನಾಳೆ ಇಸ್ಕೊಂಬಂದ್ಬಿಟ್ಟು.
ಅರ್ಜಿ ಹಾಕಿರೋ ಕಾಪಿ ನನ್ ಕೊಟ್ರೆ ಒಂದ್ ವಾರದೊಳಗಡೆ ರೇಷನ್ ಕಾರ್ಡ್ ಕೊಡಿಸ್ತೀನಿ.
ಸರಿ ಸರ್. ಸರಿ ಸರ್.
ಅದಾದಕ್ಕಿಂತ ತಕ್ಷಣ ನಿಮ್ಗೆ 2000 ರೂಪಾಯಿ ದುಡ್ಡು ಬರಕ್ ಶುರು ಆಗ್ತದೆ.
ಇಲ್ಲ, ಕೊಡ್ತೇನೆ.
ಹಾ, ಪೆನ್ಷನ್ ದುಡ್ಡು 1000 ಚಿಲ್ಲರೆ, 1200 ಅದು ಕೊಡಿಸ್ತೀನಿ.
ಸರಿ ಸರ್.
ಹಾ,
ಸರಿ ಸರ್.
ನೀವ್ ತಗೊಬಂದ್ ಯಾರು ಕೊಡ್ತೀರಿ?
ನಾನು ಕೊಡ್ತೀನಿ ಸರ್.
ಏಯ್, ಯಾರಿಗೂ ಒಂದ್ ಪೈಸಾ ಕಾಸು ಕೊಡ್ಬೇಡ.
ಇಲ್ಲ ಸರ್.